ಬಂಧುಗಳೇ, ಸನ್ಮಾನ್ಯ ಮಾಜಿ ಮಂತ್ರಿಗಳಾದ, ಉದ್ಯಮಿಗಳಾದ ಸನ್ಮಾನ್ಯ ಮುರುಗೇಶ್ ನಿರಾಣಿಯವರ 60ನೇ ವರ್ಷದ ಹುಟ್ಟುಹಬ್ಬಕ್ಕೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಬಡತನ ಅನ್ನುವ ಒಂದು ವ್ಯವಸ್ಥೆಯಿಂದ ಮೇಲ್ಪಂಕ್ತಿಗೆ ಬರ್ತಕ್ಕಂಥದ್ದಕ್ಕೆ ಭಗವಂತನ ಆಶೀರ್ವಾದ, ಅರ್ಧಂತ ತಂದೆ ತಾಯಿಗಳ ಆಶೀರ್ವಾದ, ತಮ್ಮ ಶ್ರಮ, ಆ ಶ್ರಮದಿಂದ ಮೇಲ್ಪಂಕ್ತಿಗೆ ಬರ್ಬೋದು ಅನ್ನೋದಕ್ಕೆ ನಮ್ಮ ಕಣ್ಮುಂದೆ ಕಾಣ್ತಕ್ಕಂಥ ಒಬ್ಬ ಆತ್ಮೀಯ ನನ್ನ ಸಹೋದರ ಸಮಾನರಾದ ಮುರುಗೇಶ್ ನಿರಾಣಿಯವರು ಸೈಕಲ್ನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಸೈಕಲ್ನಲ್ಲೇ ಒಂದು ಕಾರ್ಖಾನೆಯನ್ನು ಸ್ಥಾಪನೆ ಮಾಡೋದ್ರ ಮುಖೇನ ಬುದ್ಧಿವಂತಿಕೆಯಿಂದ ಸರಳಜೀವಿಯಾಗಿ ಸಾಮಾನ್ಯ ಜನರ ಒಡನಾಡಿಯಾಗಿ ತಮ್ಮದೇ ಆದಂಥ ಉದ್ದಿಮೆಗಳನ್ನು ಸ್ಥಾಪನೆ ಮಾಡಿ ಇವತ್ತು ಬೃಹದಾಕಾರದ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥದ್ದಕ್ಕೆ ಅವರ ಶ್ರಮ, ಅವರ ಏಕಾಗ್ರತೆ, ಅವರ ದುಡಿಮೆ, ಅವರ ಚಿಂತನೆ, ಅವರ ನಡೆದಂಥ ತಂದೆ ತಾಯಿಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ, ಅವ್ರು ನಂಬಿರ್ತಕ್ಕಂಥ ಹಿರಿಯರ ಆಶೀರ್ವಾದದಿಂದ ಎತ್ತರಕ್ಕೆ ಬೆಳೆದಿದ್ದಾರೆ. ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಭಾರತ ದೇಶದಲ್ಲಿ ಒಬ್ಬ ದೊಡ್ಡ ಉದ್ಯಮಿಯಾಗಿ ಎಲ್ಲರ ಮನಸ್ಸಿನಲ್ಲೂ ಕೂಡ ಅಚ್ಚಳಿಯದೆ ಉಳಿದಿದ್ದಾರೆ. ಉದ್ಯೋಗಿಯಾಗಿ ಇರುವುದಕ್ಕೆ ಎಷ್ಟು ಮಟ್ಟಿಗೆ ಆದ್ಯತೆ ಕೊಟ್ಟರು, ತಮ್ಮ ರಾಜಕೀಯ ಜೀವನದಲ್ಲಿ ಅನೇಕ ಏರುಪೇರುಗಳನ್ನು ಕಂಡವರಾಗಿ, ಸುಮಾರು ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ, ವಿಶೇಷವಾಗಿ ಕೈಗಾರಿಕಾ ಮಂತ್ರಿಯಾಗಿ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷದ ಸಂಗತಿ. ಅವರ 60ನೇ ಹುಟ್ಟುಹಬ್ಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಕಷ್ಟಪಟ್ಟರೆ ಏನೆಲ್ಲವೂ ಕೂಡ ಲಭಿಸುತ್ತೆ ಅನ್ನೋದಕ್ಕೆ ಸನ್ಮಾನ್ಯ ಮುರುಗೇಶ್ ನಿರಾಣಿಯವರು ಒಂದು ದೊಡ್ಡ ಉದಾಹರಣೆ. ಇಂಥ ಒಬ್ಬ ಉದ್ಯಮಿ, ರಾಜಕಾರಣಿ, ಮಾಜಿ ಮಂತ್ರಿ ಇನ್ನೂ ಎತ್ತರಕ್ಕೆ ಬೆಳೀಲಿ.
ಅನೇಕ ಅವಕಾಶಗಳು ಅವರಿಗೆ ಲಭಿಸಲಿ. ರಾಜ್ಯದ ಮತ್ತು ದೇಶದ ಅಭಿವೃದ್ಧಿಯಲ್ಲಿ, ಅಭ್ಯುದಯದಲ್ಲಿ ಅವರ ಪಾತ್ರ ಪ್ರಮುಖವಾದ ಪಾತ್ರ ವಹಿಸ್ತಕ್ಕಂಥದಕ್ಕೆ ಭಗವಂತನ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಅವರ ನಡೆದಂಥ ತಂದೆ ತಾಯಿಗಳ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡಿ, ಸನ್ಮಾನ್ಯ ಮುರುಗೇಶ್ ನಿರಾಣಿ ಅವರಿಗೆ, ಅವರ ಕುಟುಂಬದವರಿಗೆ ನಾನು ತುಂಬ ಹೃದಯದ ಶುಭಾಶಯಗಳನ್ನು ಕೋರೋದು ಮುಖೇನ ಅವ್ರಿಗೆ ಇನ್ನೂ ಹೆಚ್ಚು ಆಯಸ್ಸು, ಆರೋಗ್ಯ ಎಲ್ಲವೂ ಕೂಡ ಲಭಿಸಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಭಗವಂತನಲ್ಲಿ ನನ್ನ ಶುಭಕಾಮನೆಗಳೊಂದಿಗೆ ಅವರಿಗೆ ಶುಭಾಶಯವನ್ನು ಸಮರ್ಪಣೆ ಮಾಡ್ತೀನಿ.